ಶೆಟ್ಟಿ ಅವರೇ, ಅಕ್ಸೆಪ್ಟೆಡ್ ಅಂದ್ರೆ ಇಂಥ ತೀರ್ಪು ಬರಬಹುದು, ಸಿದ್ದರಾಮಯ್ಯನವ್ರಿಗಿಂತ ವ್ಯತಿರಿಕ್ತ ಸ್ಥಿತಿ ಆಗಬಹುದು ಅಂತ?
ಇದು ಫಸ್ಟೇ ಗೊತ್ತಿತ್ತು. ಯಾಕಂದ್ರೆ ನಾವು ಮೊದಲಿಂದ ನೋಡಿ, ನಾವು ಲಾ ಬಗ್ಗೆ,
ಇವ್ರು ಪ್ಲಾನ್ ಮಾಡಿದ್ರಲ್ಲ,
ಮೇಡಮ್ ಇರಿ ಇರಿ ಕುಮಾರ್ ಅವರೇ.
ಕಾನೂನು ಬಗ್ಗೆ ಲಾಯರ್ ಅಲ್ಲ ನಾವು ಮಾತಾಡಕ್ಕೆ.
ಓಕೆ
ಪೊಲಿಟಿಕಲಿ ನಾವು ಖಂಡಿತ ಆ ಸೆಕ್ಷನ್ ಅವರೇನೋ 17 ನಾವು ಇಲ್ಲಿ ಕೂತ್ಕೊಂಡಿದ್ದು ಒಂದು ವಕ್ತಾರಾಗಿ ಹೇಳ್ತೀನಿ.
ಓಕೆ
ನಾವು ಪಾದಯಾತ್ರೆ ಮಾಡಿದೀವಿ. ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅವರು ವಕೀಲರು, ಅವರಿಗೂ ವಿಷಯ ಗೊತ್ತಿದೆ ಏನಾಗ್ಬೋದು ಅನ್ನೋದು. ಈ ರಾಜ್ಯ ಅವ್ರು ಹೇಳ್ತಾರೆ, ನಾನು ಪ್ರಾಮಾಣಿಕ ರಾಜಕಾರಣಿ, ನಾನು ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ, ನಾನು ಯಾವತ್ತೂ ತಪ್ಪು ಮಾಡಿಲ್ಲ, ನಾನು ಭ್ರಷ್ಟಾಚಾರ ರಹಿತ ರಾಜಕಾರಣಿ ಅಂತ ಹೇಳೋರು ಇವತ್ತು ಇಷ್ಟೆಲ್ಲ ಅವರ ಮೇಲೆ ಆಪಾದನೆ ಬಂದಿದೆ. ನಾವು ಕೇಳ್ತಾ ಇರೋದು ತನಿಖೆ ಎದುರಿಸಿ ಅಂತ, ಬೇರೆ ಏನು ಕೇಳ್ತಾ ಇಲ್ಲ. ತನಿಖೆ ಎದುರಿಸುವಾಗ ನಿಷ್ಪಕ್ಷಪಾತವಾಗಿ ಆಗ್ಬೇಕು. ಏನಕ್ಕೆ ನಿಷ್ಪಕ್ಷಪಾತವಾಗಿ ಆಗ್ಬೇಕಂತ ಹೇಳಿದ್ರೆ, ಇದೇ ರಾಜ್ಯ ಸರ್ಕಾರ ವಾಲ್ಮೀಕಿ ನಿಗಮ ಅದು ಹಗರಣ ಆದಾಗ ನಿಮ್ಮ SITಯಲ್ಲಿ SIT ರಚನೆ ಮಾಡಿತ್ತು. SITಯಲ್ಲಿ ಯಾರು ಈಗ ಜೈಲಲ್ಲಿದ್ದಾರೆ, ಮಿನಿಸ್ಟರ್, ಅದಕ್ಕೆ ಸಂಬಂಧಪಟ್ಟ ಮಿನಿಸ್ಟರ್ ಯಾರು ಜೈಲಲ್ಲಿದ್ದಾರೆ, ನಾಗೇಂದ್ರ ಅವರು, ಅವರ ಹೆಸರೇ FIR ಅಲ್ಲಿ ಇಲ್ಲ. ಇವ್ರು ನಂಬಕ್ಕಾಗತ್ತಾ?
ಓಕೆ
ಇವರೇ ಮುಖ್ಯಮಂತ್ರಿ ಇರುವಾಗ ತನಿಖೆ ಎದುರಿಸಿದ್ರೆ ಇವರದೇ ಅಧಿಕಾರಿಗಳು ಇವರ ಎದುರುಗಡೆ ಹೇಗ್ ಮಾಡ್ತಾರೆ ಅಂತ ನಾವು ಬಹಳ ಬಾರಿ ಇದರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಅನೇಕ ಬಾರಿ ಚರ್ಚೆ ಮಾಡಿದೀವಿ.
ಓಕೆ.
ಮಾನ್ಯ ಸಿದ್ದರಾಮಯ್ಯನವರು ಖಂಡಿತ ಶತಸಿದ್ಧಾಂತ, ನಾನೇ ಈ ಪ್ಯಾನೆಲ್ ಕೂತ್ಕೊಂಡು ಅನೇಕ ಬಾರಿ ಚರ್ಚೆ ಮಾಡಿದೀವಿ. ಈ 4 ತಿಂಗಳಿಂದ ರಾಜ್ಯದ ಸರ್ಕಾರದ ಇಡೀ ಏನಿದೆ ಅದು ನಿಷ್ಕ್ರಿಯವಾಗಿದೆ. ಬರೀ ಇದು ಒಂದೇ ಚರ್ಚೆ ಆಗ್ತಾ ಇರೋದು, ಮುಡಾ ಹಗರಣ. 15 ತಿಂಗಳಿಂದ ಏನೂ ಆಗಿಲ್ಲ, ಅದು ಬೇರೆ ವಿಷಯ. ಈ 4 ತಿಂಗಳಿಂದ ಹಗರಣಗಳ ಸಾಲು ಸಾಲು ಚರ್ಚೆ ಆಗ್ತಿದೆ ಬಿಟ್ಟು ಬೇರೆ ಏನಿಲ್ಲ. ನಾವು ಪದೇ ಪದೇ ಹೇಳಿದೀವಿ, ನೀವು ರಾಜೀನಾಮೆ ಕೊಟ್ಟು ದಯವಿಟ್ಟು ತನಿಖೆಯನ್ನು ಎದುರಿಸಿ.
ಯಾವ ಕಾರಣಕ್ಕೆ ರಾಜೀನಾಮೆ ಕೊಡಬೇಕು
ನಾನು ಇದನ್ನೇ ಹೇಳಿದೆಲ್ಲ, ಈಗ ಅವರೇ ಮುಖ್ಯಮಂತ್ರಿ ಇದ್ಕೊಂಡು
ರಾಜಭವನವನ್ನ ದುರ್ಬಳಕೆ ಮಾಡ್ಕೊಂಡ್ರೆ ರಾಜೀನಾಮೆ ಕೊಡಬೇಕು.
ಸರ್? ಅವ್ರದ್ದು ಪಾಯಿಂಟ್ ಮುಗಿಲಿ, ಅವ್ರದ್ದು ಪಾಯಿಂಟ್ ಮುಗಿಲಿ, ನಿಮ್ ಸರ್ತಿ ಬಂದಾಗ ನೀವು ಮಾತಾಡಿ.
ನಾನು ಹೇಳೋದಿಷ್ಟೇ, ಈಗ ಮುಖ್ಯಮಂತ್ರಿಯಾಗಿ ಇರುವಾಗ ಅವರದೇ ವಿರುದ್ಧ ಅವರ ಅಧಿಕಾರಿಗಳು ತನಿಖೆ ಹೇಗ್ ಮಾಡ್ತಾರೆ?
ಓಕೆ
ನಾನು ಎಕ್ಸಾಂಪಲ್ ನಿಮ್ಗೆ ಕೊಟ್ಟೆ, SITಯಲ್ಲಿ ಅವರದೇ ನಾಗೇಂದ್ರ ಅವರ ಹೆಸರೇ ಇಲ್ಲ. ಒಂದು ಮಾಜಿ ನಮ್ಮ ಯಾರು ಮಿನಿಸ್ಟರ್ ಇದ್ರು ನಾಗೇಂದ್ರ ಅವರು, ಅವರ ಹೆಸರು ಚಾರ್ಜ್ ಶೀಟ್ ಅಲ್ಲಿ ಇಲ್ಲ, FIR ಇಲ್ಲ, ಅವರು ಜೈಲಲ್ಲಿದ್ದಾರೆ.
ಓಕೆ
ಇದು ನಮ್ಮ ರಾಜ್ಯದ ದುರಂತ.
ಓಕೆ. ಇವತ್ತು ಸಿದ್ದರಾಮಯ್ಯನವ್ರ ಮಾತು ಕೇಳಿಸ್ಕೊಂಡ್ರ ನೀವು?
ನಾನು ಸಿದ್ದರಾಮಯ್ಯನವರ ಮಾತು ಅದಕ್ಕೆ ನಾನು ಮತ್ತೆ ಅದಕ್ಕೆ ಬರ್ತೀನಿ. ಮತ್ತೆ ಸಿದ್ದರಾಮಯ್ಯನವರು ಈಗ್ಲಾದ್ರೂ ನಿಜವಾಗ್ಲೂ ಅವರು ಪ್ರಜಾಪ್ರಭುತ್ವ ಬಗ್ಗೆ, ನ್ಯಾಯಾಂಗ ಬಗ್ಗೆ, ಸಂವಿಧಾನ ಬಗ್ಗೆ ಮಾತಾಡ್ತಾರಲ್ಲ, ಅವರಿಗೆ ಗೌರವ ಅಂತ ಇದ್ರೆ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಟ್ಟು ಅವರು ತನಿಖೆಯನ್ನು ಎದುರಿಸ್ಲಿ. ಅವ್ರ ಹತ್ರ ಇರೋದೀಗ ಎರಡೇ ಆಪ್ಷನ್, ಒಂದ ಅವ್ರು ಸುಪ್ರೀಂ ಕೋರ್ಟ್ ಹೋಗ್ಬೇಕು, ಇನ್ನೊಂದೆರಡು ತಿಂಗಳು ಒಂದ್ ತಿಂಗಳು ನಾವು ಇದ್ ಮಾಡ್ಬೇಕಂತ ಮಾಡ್ತಾರೆ.
ಓಕೆ
ಅದು ಇನ್ನೊಂದು ವಿಷಯ ಗೊತ್ತಾ, ನಾನೊಂದು ಇದರಲ್ಲಿ ಓದಿದ್ದೆ, ನಾನು 197 ಪುಟ ಏನ್ ಕೊಟ್ಟಿದ್ದಾರೆ, ಅವರ ವಕೀಲರು ಇದನ್ನು ಎಕ್ಸಿಕ್ಯೂಟಿವ್ ಮಾಡಬೇಡಿ ಅಂತ ಕೇಳಿದಾಗ್ಲೂ ಅದಕ್ಕೆ ಒಪ್ಪಿಲ್ಲ, ಜಡ್ಜ್ ಅವರು ಒಪ್ಪಿಲ್ಲ. ಅವ್ರು ಕೇಳಿದ್ರು ಇದನ್ನು ಎಕ್ಸಿಕ್ಯೂಟಿವ್ ಮಾಡಬೇಡಿ, ನಾವು ಅಪ್ಪರ್ ಇದಕ್ಕೆ ಹೋಗ್ತೀವಿ, ಅಪೀಲ್ ಹೋಗ್ತೀವಿ ಅಂತ ಹೇಳಿದಾಗ ಅದಕ್ಕೆ ಒಪ್ಪಿಲ್ಲ ಅವರು.
ಹೌದು.
ಆದ್ರೂ ಇವರ ಹಠ, ನಾನು ಇದನ್ನು ಈ ವರ್ಡ್ ಮೊದಲು ಹೇಳಿದಿನಿ, ನಿಮ್ಮ ಹಠ ನಿಮ್ಮ ಬಣ್ಣತನ ಬಿಟ್ಬಿಟ್ಟು ನಿಜವಾಗ್ಲೂ ನೀವು ಕಪ್ಪು ಚುಕ್ಕಿ ಇಲ್ಲದವರು ಅದನ್ನು ತೋರಿಸಿ ಸಾಬೀತುಪಡಿಸಿ ಜನರಿಗಂತ ಹೇಳಿದ್ವು. ಅವ್ರಿಗೆ ಇದು ಅರ್ಥ ಆಗ್ತಾ ಇಲ್ಲ. ಈಗ ಮತ್ತೆ ನಾನು ಹೇಳೋದಿಷ್ಟೇ, ಇದಕ್ಕೆ ಕಾಂಗ್ರೆಸ್ ಪಕ್ಷ ಇವರ ರಾಜೀನಾಮೆಯನ್ನು ಕೇಳಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರಕ್ಕೆ ಪುಷ್ಟಿ ಕೊಡ್ತಾ ಇದೆ, ಇದು ಸ್ಪಷ್ಟ.
ಓಕೆ ಓಕೆ.
ಇವ್ರ ರಾಜೀನಾಮೆನ ಅವರು ಕೇಳಿಲ್ಲ ಅಂದ್ರೆ
ಈಗ ಅವರು ಆರೋಪಿನೋ ಅಥವಾ ಅವ್ರ ವಿರುದ್ಧ ಇನ್ನು ತನಿಖೆಗೆ ಈಗ ಅನುಮತಿ ಕೊಟ್ಟಿದ್ದಾರೆ, ಅವರು ತಪ್ಪು ಮಾಡಿದ್ದಾರೆ ಅಂತ ಏನು ಇಲ್ವೇ ಅಲ್ಲ.
ನೋಡಿ, ನಾನು ಹೇಳೋದು ನಾವು ಹೇಳೋದು ಇಷ್ಟೇ, ನಾವು ಈ ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಅವ್ರು ತನಿಖೆ ಎದುರಿಸ್ತಾ ಇಲ್ಲ?
ಓಕೆ, ಈಗ ಆಗುತ್ತಲ್ಲ ತನಿಖೆ, ಹೈಕೋರ್ಟ್ ಅನುಮತಿ ಕೊಟ್ಟಿದೆ ಅಲ್ಲ.
ಅಲ್ಲ, ಆಯ್ತು, ಇವಾಗ ಹೈಕೋರ್ಟ್ ಅನುಮತಿಗೆ ಅವ್ರು ಕಾಯ್ಬೇಕಾಗಿತ್ತು. ಅವ್ರು ನಿಜವಾಗ್ಲೂ ತಪ್ಪು ಮಾಡಿಲ್ಲ ಅಂದ್ರೆ ಹೈಕೋರ್ಟ್ ಇದು ಇವರು ಯಾವಾಗ ರಾಜ್ಯಪಾಲರು ಹೇಳಿದಾರ ಆವಾಗ್ಲೇ ಅವರು ಏನು ರಾಜೀನಾಮೆ ಕೇಳಿಲ್ಲ.
ಓಕೆ,
ನಾವು ಆಯ್ತಪ್ಪ ನೀವು ತನಿಖೆ ನಡೆಸಿ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ ಅವರು?
ಓಕೆ, ರಾಜ್ಯಪಾಲರ ಕ್ರಮದ ಬಗ್ಗೆ ಪ್ರಶ್ನೆ ಮಾಡಿದ್ರು.
ಅಥವಾ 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 ನಾನು ಹೇಳೋದಿಷ್ಟೇ, ರಾಜ್ಯಪಾಲದ ಕ್ರಮದ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಇವತ್ತು ಹೈಕೋರ್ಟ್ ಇದು ಪ್ರಜಾಪ್ರಭುತ್ವ, ಸಂವಿಧಾನ, ನ್ಯಾಯಾಂಗದ ಬಗ್ಗೆ ಮಾತಾಡೋರು, ಅವ್ರ ಬಗ್ಗೆ ಇವರು ಇದನ್ನು ತಲೆಬಾಗ್ಬೇಕಲ್ಲ, ಈ ತೀರ್ಪನ್ನು ಅವರು ಸ್ವಾಗತಿಸ್ಬೇಕಲ್ವಾ?
ಓಕೆ
ಹೈಕೋರ್ಟ್ ಕೂಡ ಇವತ್ತು ಕೊಟ್ಟಿದೆ, ಇಲ್ಲ ನಾವು ಮತ್ತೆ ಬಂಡತನ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ನೀವು ಹೋಗಿ. ಆದ್ರೆ ಒಂದು, ನೀವು ಏನೇ ಮಾಡಿ ನಾವು ಕೇಳೋದು, ಇವರು ಏನೇನೋ ಹೇಳಿದ್ರಲ್ಲ ಇಷ್ಟೊತ್ತು, ನಾವು ರಾಜ್ಯದ ಇದು ಇಡೀ ಸರ್ಕಾರ ನಿಷ್ಕ್ರಿಯವಾಗಿದೆ, ಬರೀ ಕುರ್ಚಿಗಳ ಕಾದಾಟ, ಬರೀ ಇದ್ರ ಬಗ್ಗೆ ಮಾತುಕತೆ ಬರ್ತಾ
ಈಗ ಸತ್ಯ ಒಪ್ಕೊಂಡ್ರು,
ಓಕೆ
ಇದೆ ಬಿಟ್ರೆ ಬೇರೆ ಏನು ಆಗ್ತಾ ಇಲ್ಲ.
ಈಗ ಸತ್ಯ ಒಪ್ಕೊಂಡ್ರು ಪಾಪ.
ಓಕೆ,
ಈಗ್ಲಾದ್ರೂನು ಪ್ರಜಾಪ್ರಭುತ್ವ, ಸಂವಿಧಾನ, ನ್ಯಾಯಾಂಗಕ್ಕೆ ಗೌರವ ಕೊಟ್ಟು ಮತ್ತೊಮ್ಮೆ ನಿಮ್ಗೆ ಈ ವಾಹಿನಿ ಮುಖಾಂತರ ನಾನು ಕೇಳ್ತಾ
ಈ ಪದ ಬಳಕೆ ಮಾಡ್ಬೇಕಾಗಿರೋದು ಅವ್ರಿಗೆ ಬೇಕಾಗಿರೋದು.
ಬರ್ತೇನೆ ಬರ್ತೇನೆ.
ಇರೋದು, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಎಚ್ಚರಿಕೆ ಇದು.
ಹಾ,
ನಾವು ರಾಜ್ಯಾದ್ಯಂತ ನಾವು ಕೇಳೋದು ರಾಜೀನಾಮೆ ಮುಖ್ಯ ಅಲ್ಲ, ತನಿಖೆ ಎದುರಿಸಬೇಕು, ತನಿಖೆ ಎದುರಿಸ್ಬೇಕಾ ರಾಜೀನಾಮೆ ಕೊಟ್ಟು ಎದುರಿಸ.
ರಾಜೀನಾಮೆ ಕೊಡಬೇಕು ಅಂತ. ಓಕೆ ಮಹೇಶ್ ಗೌಡ್ರೆ, ಓಕೆ ಮಹೇಶ್ ಗೌಡ್ರೆ,
ಅದ್ರಲ್ಲಿ ಅವರು ತಪ್ಪು ಮಾಡಿಲ್ಲ ಅಂತ ಬಂದ್ರೆ, ಕಪ್ಪು ಚುಕ್ಕೆ ಇಲ್ಲ, ಅವರು ನಿಜವಾದ ನಿರಪರಾಧಿ ರಾಜಕಾರಣಿ ಅಂದ್ರೆ ವಾಪಸ್ ಬರ್ಲಿ, ನಮ್ದೇನು ಅಭ್ಯಂತರ ಇಲ್ಲ.
ಓಕೆ ಮಹೇಶ್ ಗೌಡ್ರೆ, ತೀರ್ಪನ್ನ ಹೇಗೆ ನೋಡ್ತೀರಿ?